ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಹ್ಯಾಪಿ ಬರ್ಡೇ ಟು ಮೀ ಅನ್ನೋ ಸಿನಿಮಾ ನೋಡಿದೆ. ನಿಜವಾಗ್ಲೂ ಬಂದಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಅಂದ್ಕೊಂಡೆ, because twenty five ಕಿಲೋಮೀಟರ್ಸಿಂದ ಬಂದಿದ್ದು ನಾನು ಸಿದ್ಧ ಅವ್ರಿಗೋಸ್ಕರ. ಆ್ಯಂಡ್ ಆಬ್ವಿಯಸ್ಲಿ ಸಿದ್ಧಾರ್ಥ್, ಇವರಿಬ್ಬರೂ ನನಗೆ ಒಳ್ಳೆ ಪರಿಚಯ. ಡೆಫಿನೆಟ್ಲಿ ಎರಡು ಯೂತ್ ಅಂತೂ ಯಂಗ್ಸ್ಟರ್ಸ್ ನೋಡಲೇಬೇಕಾಗಿರುವಂಥ ಸಿನಿಮಾ. ನಿಜ ಹೇಳ್ತೀನಿ, ನಾನು ಸಿದ್ಧ ಅವ್ರಿಗೂ ಹೇಳಿದೆ, ಲೈಕ್ ತುಂಬ ದಿನ ಆದಮೇಲೆ ನಾನು ಇಷ್ಟೊತ್ತು ನಕ್ಕಿದಂದರೆ ಇವತ್ತೇನೆ. ಆ, ಒಂಥರ ಎಲ್ಲ ಟೆನ್ಷನ್ಸ್ಗಳು ಮರೆತು ಖುಷಿ ಖುಷಿಯಾಗಿ ಒಂದು ಸಿನಿಮಾನ ನೋಡಿದಂದರೆ ಇವತ್ತೇ, ತುಂಬ ದಿನಗಳಾದಮೇಲೆ. ಆ್ಯಂಡ್ ಎಲ್ಲರ ಪರ್ಫಾರ್ಮೆನ್ಸಸ್, ಸಿದ್ದವ್ರು ಬಿಡಿ, ಅವರ ರೋಲಲ್ಲಿ ಅವರಂತೂ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಸಿದ್ಧಾರ್ಥ್ ಅವರು, everybody knows, is an amazing actor. ಅದು ಬಿಟ್ಟು ಎಲ್ಲರೂ, I mean, ಹೆಸರುಗಳು ತಗೊಳ್ಳೋಕ್ಕಿಂತ I think I should tell whole Happy Birthday to Me team has done amazing job. And Kadri Rakesh ಸರ್ಗಂತೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಆ್ಯಂಡ್ ನನಗೆ ಖುಷಿಯಾಗಿದ್ದು ನನ್ನ ಕ್ಲಾಸ್ಮೇಟ್ ಸುಹಾನ್ ಪ್ರಸಾದ್ ಅವ್ರನ್ನ ನೋಡಿ. ಸೊ ನಾವು ಕಾಲೇಜಲ್ಲಿ ಜೊತೆಗೆ ಡಾನ್ಸು ಜೊತೆಗೆ ಇದ್ದವರು. ಇವತ್ತು ಅವರು ಫಿಲ್ಮ್ ಇಲ್ಲಿ ನೋಡಿದಾಗ, ಅವರ ಪರ್ಫಾರ್ಮೆನ್ಸ್ ನೋಡಿದಾಗ ಖುಷಿ ಆಯಿತು. And yeah, all the best to the entire team.
Hi, ಎಲ್ಲರಿಗೂ ನಮಸ್ಕಾರ. ನಾನು ಅನುಷಾ ಹೆಗ್ಡೆ. ಮೂವಿ ನೋಡಿದೆ, ತುಂಬ ಚೆನ್ನಾಗಿದೆ. ಓ ಸಾರಿ, ಮೂವಿ ನೋಡಿದೆ, ತುಂಬ ಚೆನ್ನಾಗಿದೆ. I think Siddu as Trippy has killed it. All the other characters also. Really, really love the film. Such a fun film. ಎಲ್ಲರೂ ಓ ಟಿ ಟಿಯಲ್ಲಿ ಡೆಫಿನೆಟ್ಲಿ ಮೂವಿನ ವಾಚ್ ಮಾಡಲೇಬೇಕು. And congratulations to the director as well, Rakesh Kadri. ತುಂಬ ಚೆನ್ನಾಗಿ ಮಾಡಿದ್ದಾರೆ.